Guys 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 ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಹೋಗ್ತಾ ಇದ್ವಿ ಆಳ್ವಾಸ್ ಮೂಡ್ಬಿದ್ರಿ ಕಾಲೇಜ್ಗೆ. ಯಾಕೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ, ಬನ್ನಿ. ಗೈಸ್, ಕ್ಯಾಂಪಸ್ ನೋಡಿ ಹೇಗಿದೆ. ಎದಕ್ಕಪ್ಪ ಇಷ್ಟು ಜನ ಫೈಲ್ಗಳು ಹಿಡ್ಕೊಂಡು ತಿರುಗಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ಜಾಬ್ ಫೇರ್ ಇದೆ ನಮ್ಮ ಆಳ್ವಾಸ್ ಕಾಲೇಜಲ್ಲಿ. ಸೊ ನಾವು ಬಂದಿದ್ದೀವಿ. ಇಲ್ಲಿ ಯಾವ ಥರ ವರ್ಷ ವರ್ಷ ಇರುತ್ತಂತೆ ಗೈಸ್ ಇಲ್ಲಿ ಜಾಬ್ ಫೇರು. ಸೊ ಪಬ್ಲಿಸಿಟಿಗೋಸ್ಕರ ನಮ್ಮ ಆಳ್ವಾಸ್ ಕಾಲೇಜವರು ಪ್ರತಿ ವರ್ಷ ಜಾಬ್ ಫೇರು ಮಾಡ್ತಾ ಇದ್ದಾರೆ. ಉದ್ಯೋಗ ಮೇಳ ಇಂಟರ್ವ್ಯೂವಲ್ಲಿ ಒಂದು ಇನ್ನೂರು ಕಂಪ್ನಿಗಳು ಬರ್ತಾ ಇದ್ದಾವೆ. Wait for end guys. Campus ನೋಡಿ ಗೈಸ್, ಸಿಕ್ಸ್ ಆಫ್ಟರ್ ಬಿಲ್ಡಿಂಗ್ ಇದೆ ನೋಡಿ. ಎಲ್ಲರೂ ವೇಟಿಂಗ್ ಕ್ಯಾಂಪಸ್ಸಿಗೆ. ಪ್ರತಿ ವರ್ಷ ನಡೆಯುತ್ತೆ ಇಲ್ಲಿ ಉದ್ಯೋಗ ಮೇಳ. ನೀವು ಬನ್ನಿ. ವಾವ್, ಏನಿಲ್ಲ ಅಂದರೆ ಒಂದು ಹದಿನೈದು ಸಾವಿರ ಜನ ಇಂಟರ್ವ್ಯೂ ಅಟೆಂಡ್ ಮಾಡ್ತಾ ಇದ್ದಾರೆ. ಇನ್ನು ನಾಳೆನೂ ಇದೆ. ಒಟ್ಟು ಎರಡು ದಿವಸ ಇಂಟರ್ವ್ಯೂ ಇದೆ ಇಲ್ಲಿ. ಸುಮಾರು ಬೆಂಗಳೂರಿಂದ ಮತ್ತು ಬೇರೆ ಬೇರೆ ಸ್ಟೇಟ್ಗಳಿಂದ ಕಂಪ್ನಿಗಳು ಬರ್ತಾ ಇದ್ದಾವೆ ಇಲ್ಲಿ.
ಸಂಬಂಧಿ ಉದ್ಯೋಗ ಮೇಳ ಸಂಬಂಧಿ ಕಾರ್ಯ ಚಟುವಟಿಕೆಗಳು ನಿರ್ವಿಘ್ನವಾಗಿ ಒಳ್ಳೆ ರೀತಿಯಲ್ಲಿ ನಡೆದಿದ್ದಾವೆ. ಈ ಹಿನ್ನೆಲೆಯಲ್ಲಿ ಆಳ್ವಾಸ್ ಪದವಿ ಕಾಲೇಜಿನ ಪ್ರಾಂಶುಪಾಲರಿರಬಹುದು, ಆಡಳಿತಾಧಿಕಾರಿಗಳಿರಬಹುದು, ಶಿಕ್ಷಕ ಮತ್ತು.
ಗೈಸ್, ಇವಾಗ ನಾವು ಹೋಗ್ತಾ ಇದೀವಿ ನಮ್ಮ ನಮ್ಮ ಊರುಗಳಿಗೆ. ನಿದ್ದೆ ಮಬ್ಬು ಗೈಸ್ ಹುಡುಗರಿಗೆ.
ಮೇಕ್ ಮಂಜ ನೋಡಪ್ಪ. ಅವ ನಮ್ಮ ದೊಡ್ಡಪ್ಪ ಇನ್ನೂ ಓದ್ತಾನೆ ಇದ್ದಾನೆ, ಮುಗೀತು ಈಗ ಮೊನ್ನೆ.
ಗೈಸ್, ನಮ್ಮ ಕರ್ನಾಟಕದಲ್ಲಿ ಟಾಪ್ ಕಾಲೇಜ್ ಆಳ್ವಾಸ್ ತೋರಿಸ್ತೀನಿ ನೋಡಿ. ಬಿಲ್ಡಿಂಗ್ಸ್ಗಳು ಹೇಗೆ ಇದ್ದಾವೆ ನಿಜವಾಗ್ಲೂ ಗೈಸ್. ಬಿಲ್ಡಿಂಗ್ಸ್ಗಳು ನೋಡಿ ಫುಲ್ ಕಂಗಾಲಾಗ್ಬಿಟ್ಟಿದ್ದೀನಿ. ನನಗೆ ಓದೋಕ್ಕಾಗಿಲ್ಲ ಅಂದರೂ ನಾಳೆ ನಮ್ಮ ಮುಂದೆ ನನ್ನ ಮಗಗಾಗಲಿ ಮಗಳಿಗಾಗಲಿ ಈ ಸ್ಕೂಲಿಗೆ ಈ ಕಾಲೇಜುಗಳಿಗೆ ಹಾಕ್ಬೇಕಂತ ನನ್ನ ಆಸೆ.
ಮಕ್ಕಳಾದ್ಮೇಲೆ.
ಜಸ್ಟ್ ತಮಾಷೆ ಮಾಡಿದ್ದು ಗೈಸ್. ನಿಜವಾಗ್ಲೂ ಆಳ್ವಾಸ್ ಅಂದ್ರೆ ಅಷ್ಟು ಹೆಸರು ಸುಮ್ಮನೆ ಮಾಡಿರಲ್ಲ ಅನ್ಕೋಬಿಡಿ ಗೈಸ್. ಗೈಸ್, ಇದೆಲ್ಲ ಹಾಸ್ಟೆಲು. ಎಲ್ಲ ಪೇರೆಂಟ್ಸ್ ಬರ್ತಾ ಇದ್ದಾರೆ. ಇವತ್ತು ಸಂಡೇ ಅಲ್ವಾ, ಊರಿಂದ ಬಂದ ಪೇರೆಂಟ್ಸ್ಗಳಿಗೆ ಎರಡು ದಿವಸ ಅವಕಾಶ ಇರುತ್ತೆ ಇಲ್ಲಿ ಉಳಿಯೋದಕ್ಕೆ. ಬಟ್ ಹಾಸ್ಟೆಲ್ ಕೊಡ್ತಾರೆ ಗೈಸ್ ರೂಮ್ ಉಳಿಯೋದಕ್ಕೆ, ಬಟ್ ಊಟ ಇರಲ್ಲ.
ಮೈಸೂರ ಬೇಕು.
ಗರ್ಗೋ ಆತ ಜಾತ.
ಹ್ಞೂ ಗೈಸ್, ಎರಡು ದಿವಸ ಆಯ್ತು ಇಲ್ಲಿ ಬಂದು.
ನಾ ಹೇಳ್ತೀನಿ ಹಂಗೆ ಹೇಳ. ಏ ಇದು ಎಂಟ್ನೂರು ಎಕರೆ ಇದೆ.
ಅನುಭವ ಏನಂತ ಕೇಳೋಣ ಅನಿಲ್ನ.
ಏ ಮಂಜ ಫ್ಲಿಪ್ ಮಂಜ,
ಹೇಳಪ್ಪ ಅನಿಲ್.
ಏನಿಲ್ಲ, ಚಿಂದಿ ಕಾಲೇಜ್ ಇದೆ.
ಏ ಲಡಪ್ಪ, ಅಲ್ಲಿ ಬಿಲ್ಡಿಂಗ್ ತೋರ್ಸು.
ಇಂಥ ಕಾಲೇಜ್ ನಮ್ಮ ಕಾಲೇಜ್ಗಿಂತ ದೊಡ್ಡದಿದೆ ಇದು.
ನಾನ್ ನಾನು ಇದ್ರಕ್ಕಿಂತ ಪ್ರೇಮ್ಕಿಂತ ಮುಂದೆ ಇರ್ತೀರಲ್ಲ.
ನಮ್ಮ ಕಾಲೇಜ್ ಟ್ಯಾಲಿ ಮಾಡಿದ್ರೆ ಜೀರೋ ಪಾಯಿಂಟ್ ಸಮಥಿಂಗ್ ಸಮಥಿಂಗ್ ಒಳಗೆ ಇದ್ದಂಗೆ ಇದೆ.
ಅಷ್ಟೇ ಗೈಸ್, ನಿಜವಾಗ್ಲೂ ಬಿಲ್ಡಿಂಗ್ಸ್ ಎಲ್ಲ ತೋರಿಸ್ತೀನಿ ನೋಡಿ ಇವಾಗೆಲ್ಲ.
ಏ ನಟ್ಟ, ಮುಂದ್ಗಡೆ ಕ್ಯಾಮ್ರಾ ಆನ್, ಬಿಲ್ಡಿಂಗ್ ತೋರ್ಸು ಹೇಳ್ತೀನಿ.
ಹ್ಞೂ ಗೈಸ್, ಇದು ಟೋಟಲಿ ಎಂಟುನೂರು ಎಕರೆ ಇದೆ ಅಂತೆ P U C ಅವ್ರದ್ದು ಮಾತ್ರ.
ಬೇರೆ P U C
ಮತ್ತಿನ್ನು ಡಿಗ್ರಿ
ಐವತ್ತೈದು ಹಾಸ್ಟ್ಲು
ಇಂಜಿನಿಯರ್ಸ್, ಮೆಡಿಕಲ್,
ಎಷ್ಟು? ಐವತ್ತೈದು ಐವತ್ತೈದು ಹಾಸ್ಟೆಲ್ಸ್.
ಹಾಸ್ಟ್ಲು
ಮತ್ತು ಮಾಮೂಲು ಥರ ಹಾಸ್ಟೆಲ್ ಇಲ್ಲ ಗೈಸ್, ಬಿಲ್ಡಿಂಗ್ಗಳು ನೋಡಿ ಹೇಗಿದ್ದಾವೆ.
ಅವ್ರು ಹೇಳಿದ್ರು ಈಗ ಮಾತಾಡ್ಸಂದಲ್ಲ.
ಏ ಹಂಗೆಲ್ಲ ಮಾತಾಡಬಾರ್ದು ತಮ್ಮ.
engineer, medical.
I ಎಂಟು ಎಕರೆ ಬರೀ P U C, ಐವತ್ತೈದು
totally P U C ಮಾತ್ರ ಎಂಟುನೂರು ಎಕರೆ ಅಂದರೆ ಗೈಸ್, ಸ್ಟಡಿ ಹಾಲ್ ನೋಡಿ ಗೈಸ್, ಕಾಣಿಸ್ತಾ ಇದೆಯಾ ಅಲ್ಲಿ?
ಕಿವಿ ಒಳಗೆ ಪೂರ್ತಿ ಎಲ್ಲ
ಗೊತ್ತಾಗತ್ತ ಆ ಥರ ಇದೆ.
ಅದು ಸ್ಟಡಿ ಹಾಲ್. ಬಿಲ್ಡಿಂಗ್ಸ್ ನೋಡಿ ಹೇಗಿದೆ, ಬಾ ಬಾ ಬಾ.
ಪಿ ಯು ಸಿ ಎಂಟುನೂರು ಎಕರೆ ಬರೀ ಪಿ ಯು ಸಿ.
ಇಂಜಿನಿಯರ್
ನಾವಿದ್ವಲ್ಲ
ಅಲ್ಲಿ ನಮ್ಮ ಕರೆದಿಲ್ಲ ಇದು ಇದು ಇಂಜಿನಿಯರ್ ಕಾಲೇಜ್ ಅಲ್ಲ.
ಅಂದ್ರೆ ಲೆಕ್ಕ ಹಾಕು ಎಷ್ಟಿರ್ಬೋದು.
ಇವು ಯಾವಲ್ಲ.
ಐವತ್ತೈದು ಅಲ್ಲಿ ಎಲ್ಲಾದ್ರೂ ನಿನ್ಗೆ ಇಂಜಿನಿಯರಿಂಗ್
ಗೈಸ್, ನಾವು ರಾಜತ್ರಾದಿ ಹಾಸ್ಟೆಲಾಗಿದ್ದೀವಿ ಗೈಸ್. ಇಲ್ಲಿ ನೋಡಿ, ಇಲ್ಲಿ ಏನಾದರೂ ಸಭಾಂಗಣ ಏನೋ ಫಂಕ್ಷನ್ ಆಯ್ತಂದ್ರೆ ಇಲ್ಲೇ ನೋಡಿ ಗೈಸ್ ಎಲ್ಲ ಬರೋದು. ಅಂದರೆ ಪಿ ಯು ಸಿ ಅವ್ರಿಗೆ ಬೇರೆ, ಡಿಗ್ರಿ ಅವ್ರಿಗೆ ಬೇರೆ, ಎಸ್ ಎಲ್ ಸಿ ಅವ್ರಿಗೇ ಬೇರೆ ಅಂತೆ. ಅಂತೂ ನಾವು ನಾಲ್ಕು ಐದು ಜನ ಹಾಸ್ಟೆಲ್ ಬಿಡ್ತಾ ಇದ್ದೀವಿ ಇವಾಗ.
ಮತ್ತೆ ಇದು
ಗೈಸ್, ಇದು girls hostel guys, main gate ಇದು. ಚೆಕ್ಕಿಂಗ್ ಎಲ್ಲ ಇರುತ್ತೆ ಗೈಸ್, ಇದು ಗರ್ಲ್ಸ್ ಹಾಸ್ಟೆಲ್ ಅಲ್ವಾ, ಸೊ ಚೆಕ್ಕಿಂಗ್ ಎಲ್ಲ ಇರುತ್ತೆ. ಇದು Alva's college campus, N C C camp
ಈ ಕಡೆ ಹೇಳಿ N C C camp.
Isha Isha
guys. ಇದೆಲ್ಲ ಲೆಕ್ಚರ್ ರೂಮ್ ಅನಿಸುತ್ತೆ ಗೈಸ್ ಇದೆಲ್ಲ. ಕಾಲೇಜ್ ನೋಡಿ ಫುಲ್ಲು ಫಿದಾಗ್ಬಿಟ್ಟೆ ಗೈಸ್ ಇಲ್ಲಿ. ಸುಮಾರು ಏನಿಲ್ಲ ಅಂದರೂ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ.
ಹತ್ತು ಸಾವಿರ ಹದಿನೈದು ಸಾವಿರ ಎಲ್ಲ ಕಣೋ, ಜಾಸ್ತಿ ಇದೆ ಬಾಯಲ್ಲಿ
ಇನ್ನೂ ಜಾಸ್ತಿನೇ ಇದ್ದಾರೆ.
ಹೇಳ. ಎಂಟುನೂರು ಎಕರೆ ಪಿ ಯು ಸಿ ಇದೆ,
ಅದೇ ಹೇಳಿದ್ದೀನಿ ಎಂಟುನೂರು ಎಕರೆ.
ಐವತ್ತೈದು ಹಾಸ್ಟೆಲ್.
ಅದೆಲ್ಲ ಕಾಲೇಜಿಗೆ ಸಂಬಂಧಪಟ್ಟಂಗೆ ಬಿಲ್ಡಿಂಗ್ಗಳು
ನಾ ಹೇಳ್ತಿದ್ದೀನಿ, ಒಟ್ಟರೆ ಸಂಬಂಧ ಇಲ್ಲ.
ಇದು ಮಾಡಲ್ಲ.
ಗೈಸ್. ಇದು ರಿಯಲ್ ಅಲ್ಲ, ಅವ್ರಿಗೂ ಗೊತ್ತು ರಿಯಲ್ ಅಲ್ಲ ಅಂತಿದ್ದು. ಬಸವಣ್ಣ ಬಂದಾನ ಬಾಗಿಲಲ್ಲಿ ಕುಂತಾನ.
ಏ ಶಿವಾಜಿ.
ಬಸವಣ್ಣ ಬಂದಾನ ಬಾಗಿಲಲ್ಲಿ ಕುಂತನ. ಗೈಸ್, ಇದೆಲ್ಲ ಸ್ಪೋರ್ಟ್ಸ್ ಆಡೋ ಪ್ಲೇಸ್ ನೋಡಿ. ಏನಾದ್ರು ಫಂಕ್ಷನ್ ಎಲ್ಲ ನಡೆಯಂಗಿದ್ರೆ ಅಲ್ಲಿ ಒಂದು ಫಂಕ್ಷನ್ ಇದೆ, ಅಲ್ಲಿ ನಡೆಯುತ್ತೆ. ಮಳೆಗಾಲದ ಟೈಮಲ್ಲೆಲ್ಲ ಅಲ್ಲಿ ನಡೆಯೋದು. ಎನ್ ಸಿ ಸಿ ಕ್ಯಾಂಪೆಲ್ಲ ಇಲ್ಲೇ. ಇನ್ನೂ ಒಂದು ಇಲ್ಲಿ ಏನು ಗೊತ್ತಾ, ಸ್ಪೋರ್ಟ್ಸ್ ಕೋಟ ಅಂತಿದೆ ಗೈಸ್. ಯಾರಾದರೂ ಒಳ್ಳೆ ಸ್ಪೋರ್ಟ್ಸ್ ಆಡೋರಿಗೆ ಇಲ್ಲಿ ಒಳ್ಳೆ ಕಡಿಮೆ ಫೀಸು, ಒಳ್ಳೆ ಅನುಕೂಲ ಆಗುತ್ತೆ ನೋಡಿ ಗೈಸ್. ಬಸ್ಸುಗಳು ನೋಡಿ ಗೈಸ್. ಇಲ್ಲಿ ಇಲ್ಲಿ ಪೇರೆಂಟ್ಸ್ ಏನಾದರೂ ಅಲ್ಲಿ ಎಂಟ್ರೆನ್ಸಿಂದ ಒಳಗಡೆ ಹಾಸ್ಟ್ಲಿಗೆಲ್ಲ ಇವ್ರದ್ದೇ ಫ್ರೀ ಇರುತ್ತೆ ಬಸ್ಸು, ಹಾಗೆ ವೆಹಿಕಲ್ಸ್ ಎಲ್ಲ ಇದ್ದಾವೆ ಇವ್ರದ್ದೇ. ಆದರೆ ಗರ್ಲ್ಸ್ ಬಾಯ್ಸ್ ಮಿಕ್ಸ್ ಆಡ್ತಾರೆ ನೋಡಿ, ಫುಲ್ ಆ್ಯಕ್ಟಿವ್ ಆಗಿರ್ತಾರೆ ಗೈಸ್ ಇಲ್ಲಿ ಸ್ಟೂಡೆಂಟ್ಸು ನೋಡಿ ಯಪ್ಪ. ಆದರೆ ಬಡ ಮಕ್ಕಳಿಗೆ ಇಲ್ಲಿ ಓದಲಿಕ್ಕೆ ಆಗಲ್ಲ, ಫೀಸ್ ಮಾತ್ರ ಜಾಸ್ತಿ ಇದೆ ಗೈಸ್. ಬಸ್ಸುಗಳು ಇಷ್ಟೊಂದು ಯಾಕೆ ಗೊತ್ತಾ? ನಾವು ಅಂದ್ಕೊಂಡಿದ್ವಿ ಏನಪ್ಪ ಎರಡು ಕಿಲೋಮೀಟ್ರ್ ದೂರ ಅಪ್ಪು ಡೌನು ಎಲ್ಲ ಇರುತ್ತೆ, ಹುಡುಗರು ಹೇಗೆ ಬರ್ತಾರೇನಪ್ಪ ಕಾಲೇಜಿಂದ ಅಂತ. ಆಮೇಲೆ ಗೊತ್ತಾಯ್ತು ಗೈಸ್, ಇಷ್ಟೊಂದು ಬಸ್ಸುಗಳು, ಇಷ್ಟೊಂದು ವೆಹಿಕಲ್ಸ್ಗಳು. ಅವರು ಹಾಸ್ಟ್ಲಲ್ಲಿ ಹಾಸ್ಟೆಲಲ್ಲಿ ಊಟಕ್ಕೆ ಹೋಗ್ಬೇಕಂದ್ರೆ ಬಸ್ಸಲ್ಲಿ, ಮತ್ತು ಕಾಲೇಜಿಗೆ ಹೋಗ್ಬೇಕಂದ್ರೆ ಬಸ್ಸಲ್ಲಿ. ಹಿಂಗೆ ಕೆಳಗೆ ಇಳಿದ ತಕ್ಷಣ ಹಾಗೆ ಬಸ್ ರೆಡಿ ಇರುತ್ತೆ, ಹಾಗೆ ಬಸ್ಸಲ್ಲಿ ಹೋಗೋದು, ಬಸ್ಸಲ್ಲಿ ಬರೋದು ಗೈಸ್. ಬಸ್ಸುಗಳೆಲ್ಲ ಇಲ್ಲೇ ಓಡಾಡಿಸ್ತವೆ. ಇನ್ನೂ ಒಂದು ಏನು ಗೊತ್ತಾ, ಇಲ್ಲಿ ಲೋಕಲ್ಸಿಗೆ ಮತ್ತು ಹಾಸ್ಟೆಲಲ್ಲಿರೋರಿಗೆ ಮಾತುಕತೆನೇ ಇರಲ್ಲಂತೆ, ಮಾತಾಡೋ ಹಾಗೇ ಇಲ್ಲಂತೆ ಲೋಕಲ್ಸ್ ಮತ್ತು ಊರಿ ಊರಿಂದ ಬಂದಿರ್ತಾರಲ್ಲ ಅವರೆಲ್ಲ. ಅದು Godavari hostel guys. Alva's Alva's Alva's, ಎಲ್ಲಿ ನೋಡಿದ್ರೆ ಆಳ್ವಾಸ್.
ಡ್ರೈವರ್ ಗಾಡಿನ ಹೋಗ್ಬೇಡ.
ಇಲ್ಲಿ ಡ್ರೈವರ್ಗಳು ಇಲ್ಲಿ ಏನಂದ್ರೆಗಿನ ಯಪ್ಪ, ಇಲ್ಲಿ ವರ್ಕ್ ಮಾಡೋರೆ ಟೋಟಲಿ ಒಂದು ಐದು ಸಾವಿರ ಆರು ಸಾವಿರ ಜನ ಇರ್ತಾರೆ ಗೈಸ್. ನೋಡಿ ಗೈಸ್, ಬಳ್ಳಾರಿ ಹುಡುಗ ಇಲ್ಲೆಲ್ಲ ತಿರ್ಗಾಡ್ತಾ ಇದ್ದಾನೆ. ಇಲ್ಲಿ ಬಂದಿರೋ ವಿಷಯ ಏನಂದರೆ ಇಂಟರ್ವ್ಯೂ ಇದೆ. ಒಂದು ಇನ್ನೂರು ಕಂಪ್ನಿಗಳು ಬಂದಿದ್ದೀವಿ ಇಲ್ಲಿ ಗೈಸ್. ನಾವೊಂದು ಐದಾರು ಸೆಲೆಕ್ಟ್ ಆಗಿದ್ದೀವಿ, ನೋಡಬೇಕು ಕಾಲ್ ಬರುತ್ತಂತ ಹೇಳಿದ್ದಾರೆ. ಕಾಲ್ ಬಂದಾಗ ಗ್ಯಾರಂಟಿ. ಹಾಗೆ ಉದ್ಯೋಗ ಮೇಳ ವರ್ಷಕ್ಕೊಂದು ಟೈಮ್ ನಡೆಯುತ್ತಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಗೊತ್ತಿಲ್ಲ, ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು ಬಿ ಇ ಮುಗಿಸ್ಕೊಂಡು. ಅಂದರೆ ಟೆಂತ್ ಫೇಲ್ ಆಗಿದ್ದರು ಹಾಗೆ, ಮತ್ತು P U C, degree, any graduate ಯಾರು ಇದ್ದರೂ ಉದ್ಯೋಗ ಮೇಳದಲ್ಲಿ ಬಂದು ಜಾಯ್ನ್ ಆಗ್ಬೋದಿತ್ತು. ಬಟ್ ನಿಮಗೆ ಇನ್ಫಾರ್ಮೇಷನ್ ಮಾಡಿಲ್ಲ, ನಮಗೂ ಲೇಟಾಗಿ ಗೊತ್ತಾಯಿತು. ಇವಾಗ ನೆಕ್ಸ್ಟ್ ಏನಾದರೂ ಇದ್ದರೆ ನಿಮಗೆ ಇನ್ಫಾರ್ಮೇಷನ್ ಮಾಡ್ತೀನಿ. ಹಾಗೆ ಈ ವಿಡಿಯೋಗೊಂದು ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಫಾಲೋ ಮಾಡಿ. ಗೈಸ್, ಒಳಗಡೆ ಎಂಟ್ರ್ ಆಗ್ತಾ ಇದ್ದೀವಿ ನೋಡಿ ಗೈಸ್. ಕಾಲೇಜ್ ಎಂಟ್ರೆನ್ಸ್ ಹಾಗೆ ಬಿಲ್ಡಿಂಗ್ಗಳು ನೋಡಿ.
ಎಂತ ಆಯ್ತು
ನೋಡಿ ಗೈಸ್, ಸ್ವರ್ಗ ಗೈಸ್ ಇಲ್ಲಿ. ಇಲ್ಲಿಗೆ ಬಂದನು ಮತ್ತೆ ಮನೆಗೆ ಹೋಗೋದು ವಾಪಸ್ಸು ಎಜುಕೇಷನ್ ಕಂಪ್ಲೀಟ್ ಆದಮೇಲೆ ಹೋಗಬೇಕು. ಒಳ್ಳೆ ಸ್ಟ್ರಿಕ್ಟ್ ಶಿಸ್ತು ಎಲ್ಲ ಕಲಿಬೋದು ಇಲ್ಲಿ ಇದ್ದರೆ. ಮಳೆ ಬರ್ತಾ ಇದೆ ಗೈಸ್. ವಾವ್, ವ್ಯೂ ನೋಡಿ ಕಾಣಿಸ್ತಾ ಇದೆ
ಆಂಗಲ್ ಅಲ್ಲೇ ನೋಡೆ, ವಿಡಿಯೋ ಮಾಡಬೇಕು, ಮನೆಗೆ ಹೋಗಿ ಮಾತಾಡೋದ್ರ ಬಗ್ಗೆ.
ಗೈಸ್. ಸ್ವರ್ಗ ಅಲ್ವಾ? ಕ್ಯಾಂಪಸ್ ಫ್ಯಾಷನ್ ಇದೆ ಗೈಸ್. ಇದು ಎಂಟ್ರೆನ್ಸ್, ಫುಲ್ಲು ಸ್ಟಾರ್ಟ್ ಎಂಟ್ರೆನ್ಸ್ ಇದು. ಅಲ್ಲಿಂದ ಬರೋಕ್ಕೆ ನೋಡಿ ಹೇಗಿದೆ. ಇಲ್ಲಿ ವರ್ಕ್ ಮಾಡೋರು ಅಪ್ಪ, ಎಲ್ಲಿ ನೋಡಿದ್ರು ವರ್ಕ್ ಮಾಡೋ ಫುಲ್ ಕ್ಲೀನ್ ಶಿಸ್ತೆಲ್ಲ ಇದೆ ಗೈಸ್. ಇಲ್ಲಿ ಒಂದು ಪೇಪರ್ ಬೀಳೋ ಆಗಿಲ್ಲ, ಕಸ ಬೆಳೆದು ಬಿಡ್ತಾರೆ ಹಾಗೆ. ಇದು ಔಟ್ಸೈಡ್ ಹಾಸ್ಟೆಲ್ಸ್ ಹೋಗೋದು ಇದೆಲ್ಲ. ಏನೋ ಒಂದು ಸಾವಿರ ಎಕರೆ ಐತಿ ಗೈಸ್, ಸಾವಿರ ಮೇಲೆ ಎಕರೆ ಐತಿ ಇದು ಗೈಸ್. ಇವಾಗ ತಿಂಡಿ ತಿನ್ಕೊಂಡು ನಮ್ಮ ನಮ್ಮ ಊರುಗಳಿಗೆ ನಾವು ಹೋಗ್ತೀವಿ. ಎಲ್ಲ ಕೂತ್ಕೊಂಡು ಬಾ, ಫ್ಯಾನ್ ಇದೆ.
ಯಪ್ಪ,
ಅದಕ್ಕೂರ ದೋಸೆ ಇತ್ತಾ? ಸರಿ, ನಂದು ಬರಲಿ.
ನಮ್ಮದು.
ಒಂಬತ್ತು
ಗೈಸ್, ಇವಾಗ ದೋಸೆ ತಿನ್ಕೊಂಡು ಹೊರಗಡೆ ಬಂದ್ವಿ. ಇವಾಗ ಬಸ್ ಬರುತ್ತೆ, ಬಸ್ಸಿಗೆ ವೇಟ್ ಮಾಡಿ ಹಾಗೆ ನಮ್ಮ ಊರಿಗೆ ನಾವು ಹೋಗ್ತೀವಿ. ಇವರೆಲ್ಲರೂ ಅವರವ್ರ ಊರಿಗೆ ಅವ್ರವ್ರು ಹೋಗ್ತಾರೆ. ಎಲ್ಲರೂ ಮಿಸ್ ಮಾಡ್ಕೊಳ್ತಾ ಇದೀವಿ. ಇವಾಗ ನೋಡೋಣ, ನಮ್ಮ ಬಸ್ ಇನ್ನು ಎಷ್ಟೊತ್ತಿಗೆ ಬರುತ್ತೆ, ವೇಟ್ ಮಾಡಬೇಕು. ಇಲ್ಲಿಂದ ತೀರ್ಥಹಳ್ಳಿ ಹೋಗ್ತೀವಿ. ತೀರ್ಥಹಳ್ಳಿಯಿಂದ ನೆಕ್ಸ್ಟು ಬಳ್ಳಾರಿ ಹೋಗೋದಾ ಇಲ್ಲ ಡಿಸೈಡ್ ಮಾಡಬೇಕು ಅಲ್ಲಿ ಊರಿಗೆ ಹೋದ್ಮೇಲೆ. ಈ ವಿಡಿಯೋನ ಇನ್ನೂ ಎಂಡುವರೆಗೆ ನೋಡ್ಕೊಂಡು ಬನ್ನಿ ಗೈಸ್. ಇದು ಆಳ್ವಾಸ್ ಮುಂದೆ ಬಸ್ ಸ್ಟ್ಯಾಂಡ್ ಗೈಸ್. ವಾ, ಬಿಲ್ಡಿಂಗ್ ನೋಡಿ ಹೆಂಗಿದೆ. ಇಲ್ಲೇನು ಎಲ್ಲರೂ ರಿಚ್ ಪರ್ಸನ್ಗಳೇ ನೀರೋ ಜಾಸ್ತಿ. ನಮ್ಮ ಹುಡುಗರು ಎಲ್ಲರೂ ಅವ್ರವ್ರ ಊರಿಗೆ ಹೋಗ್ಬಿಡ್ತಾರೆ ಗಾಯ್ಸ್, ಬೇಜಾರಾಗುತ್ತೆ. ಮೂರು ವರ್ಷ ಇದ್ವಿ. ಗೈಸ್, ಫೈನಲಿ ಮೂಡುಬಿದ್ರಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಬಸ್ ಸ್ಟ್ಯಾಂಡ್ ತೋರಿಸ್ತೀನಿ ನೋಡಿ. ಇದು ಮೂಡುಬಿದ್ರಿ ಬಸ್ ಸ್ಟ್ಯಾಂಡ್ ಗೈಸ್.
ಕೆಳಗೆ ಕೆಳಗೆ ಹೋಗ್ಬೇಕು, ಕೆಳಗೆ. ಈಗ ಹೋಗಿ ಸ್ವಲ್ಪ ಒಳಗೆ ಹೋಗ್ಬೇಕಲ್ಲೇ ಹತ್ರನೇ.
ತೀರ್ಥಹಳ್ಳಿ ಬಸ್ ಸಿಗುತ್ತೆ.
ಎಲ್ಲಿ? ತೀರ್ಥಹಳ್ಳಿ ಇಲ್ಲ, ತೀರ್ಥಹಳ್ಳಿ ಇಲ್ಲೇ ಉಂಟು ಒಂಬತ್ತುವರೆಗೆ. ಅಲ್ಲಿ ನಿಮಗೆ ಏನಿದೆ ಆ ಕಡೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಆ ಕಡೆ ಗೌರ್ಮೆಂಟ್ ಗಾಡಿ. ತೀರ್ಥಹಳ್ಳಿ ಎಲ್ಲ ಗೌರ್ಮೆಂಟ್ ಗಾಡಿ ಇಲ್ಲ ಇಲ್ಲಿ.
ಇಲ್ಲೇ ಗೈಸ್, ಇವಾಗ ನಮ್ಮ ತೀರ್ಥಹಳ್ಳಿ ಬಸ್ಸು ಒಂಬತ್ತುವರೆಗೆ ಬರ್ತಾ ಇದೆ ಅಂತೆ. ನಾವು ಆ ಬಸ್ ಹತ್ಕೊಂಡು ಹೋಗ್ತಾ ಇರೋದೇ.
ಬಾಯ್ ಮಂಜ, ಅಳ್ಬೇಡ ಏ.
ನೋಡ್ರಲೇ. ಏ ರೋಷನ್. ಗೈಸ್, ಮೂವರು ಹೋಗ್ತಾ ಇದ್ದಾರೆ, ನಾವಿಬ್ರು ಹೋಗ್ತೀವಿ ಇವಾಗ ತೀರ್ಥಹಳ್ಳಿಗೆ. ಗೈಸ್, ಹೋಗಿ ಬರ್ತೀನಿ ಅಂತೇಳಿ ಮತ್ತೆ ವಾಪಸ್ ಬಂದಿದ್ದಾರೆ, ಬಸ್ ಇಲ್ಲ ಅಂತೇಳಿ. ನಮ್ಮನ್ನ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಇಲ್ಲ ಇವರಿಗೆ ಪಾಪ.
Guys, ಇದು ಆಗುಂಬೆ ಬಸ್ ಸ್ಟ್ಯಾಂಡು. ಯಾರು ನೋಡಿಲ್ಲ, ನಮ್ಮ ವಿಡಿಯೋದಲ್ಲಿ ವೀಕ್ಷಿಸಿ. Government and private bus stand guys ಇದು. ವಾ, ವೆದರ್ ನೋಡಿ ಹೇಗಿದೆ. ದಯಮಾಡಿ ಈ ವಿಡಿಯೋಗೆ ನೂರು ಲೈಕ್ ಬರಬೇಕು ನಿಮ್ಮ ಕಡೆಯಿಂದ. ಇದೇ ಆಗುಂಬೆ ಬಸ್ ಸ್ಟ್ಯಾಂಡ್. ಇನ್ನು ಇಲ್ಲಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಆಗುಂಬೆ ಘಾಟ್ ಸ್ಟಾರ್ಟ್ ಆಗುತ್ತೆ. ಇದೇ ರೂಟಲ್ಲೇ ಹೋಗಬೇಕು. ನೋಡಿ ವೆದರ್ ಹೇಗಿದೆ. ಇದು government bus stand and private. Okay guys, ಈ ವಿಡಿಯೋಗೆ ಹಂಡ್ರೆಡ್ ಲೈಕ್ ಬರಲಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಹ್ಞೂ Bus stand, Agumbe bus stand.